ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಮಹಾಲಿಂಗಪುರ ನಗರದ ಕೊಪ್ಪಳದ ಪರಮಪೂಜ್ಯ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಬೂದ್ನಿಪೇಡಿ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೆ ಪಾದಯಾತ್ರೆ ವಿಜೃಂಭಣೆಯಿಂದ ಮತ್ತು 9 ದಿನಗಳು ಆಧ್ಯಾತ್ಮಿಕ ಪ್ರವಚನ ಇರುತ್ತದೆ. ದಿನಾಂಕ 22-11-2025 ಶನಿವಾರದಿಂದ 30-11-2025 ರವಿವಾರದವರೆಗೆ ಆಧ್ಯಾತ್ಮಿಕ ಪ್ರವಚನ ಇರುತ್ತದೆ. ಸ್ಥಳ KLE college ಎದುರುಗಡೆ ಬಯಲು ಮೈದಾನ. ಸಮಯ ಸಂಜೆ 6ರಿಂದ 7 ಗಂಟೆಯವರೆಗೆ ಇರುತ್ತದೆ. Basu Golabhavi YouTube channel subscribe ಮಾಡಿ, ಲೈಕ್ ಮಾಡಿ.
ಗವಿಸಿದ್ದೇಶನ ನಾಮ ಧ್ಯಾನವು. ಗವಿಸಿದ್ದೇಶನ ನಾಮ ಧ್ಯಾನವು ಅನುದಿನ ಮಾಡಲು ನಮಗೆ ಸೌಖ್ಯವು, ಅನುದಿನ ಮಾಡಲು ನಮಗೆ ಸೌಖ್ಯವು. ಗವಿಸಿದ್ದೇಶನ ನಾಮ ಧ್ಯಾನವು ಅನುದಿನ ಮಾಡಲು ನಮಗೆ ಸೌಖ್ಯವು. ಗವಿಸಿದ್ದೇಶನ ನಾಮ ಧ್ಯಾನವು. ಶರಣು ಶ್ರೀ ಗವಿಸಿದ್ದೇಶ, ಶರಣು ಶ್ರೀ ಗವಿಸಿದ್ದೇಶ, ಶರಣು ಶ್ರೀ ಗವಿಸಿದ್ದೇಶ, ಶರಣು ಶ್ರೀ ಗವಿಸಿದ್ದೇಶ. ಗವಿಸಿದ್ದೇಶನ ನಾಮ ಧ್ಯಾನವು. ಧರೆಗೆ ಬೆಳಕು ಚೆಲ್ಲಿ ಆ ಸೂರ್ಯ ಮೂಡಿದಾಗ, ಗುರುವೇ ಗವಿಸಿದ್ದೇಶ ಶರಣೆಂದು ನಮಿಸಿದಾಗ, ಧರೆಗೆ ಬೆಳಕು ಚೆಲ್ಲಿ ಆ ಸೂರ್ಯ ಮೂಡಿದಾಗ, ಗುರುವೇ ಗವಿಸಿದ್ದೇಶ ಶರಣೆಂದು ನಮಿಸಿದಾಗ, ಭಕ್ತಿಯ ಭಾವವ ಮನದಾಳದಿ ತುಂಬುವ, ನಮ್ಮಯ ಜೀವನ ಪಾವನ ಮಾಡುವ, ಭಕ್ತಿಯಿಂದ ಭಜಿಸಿದಾಗ ಭಾಗ್ಯ ನೀಡುವ, ಭಕ್ತಿಯಿಂದ ಕಷ್ಟ ಭಾಗ್ಯವ ನೀಡುವ ಗವಿಸಿದ್ದೇಶನ ನಾಮ ಧ್ಯಾನವು ಅನುದಿನ ಮಾಡಲು ನಮಗೆ ಸೌಖ್ಯವು. ಗವಿಸಿದ್ದೇಶನ ನಾಮ ಧ್ಯಾನವು. ಶಿವನ ತೇಜದಿಂದ ಬಂದಿರುವ ಯೋಗಿಯವನು, ಕಷ್ಟ ಕಾಡಿದಾಗ ಕರುಣೆ ತೋರುವವನು. ಶಿವನ ತೇಜದಿಂದ ಬಂದಿರುವ ಯೋಗಿಯವನು, ಕಷ್ಟ ಕಾಡಿದಾಗ ಕರುಣೆ ತೋರುವವನು. ಬೇಡುವ ಭಕ್ತರ ಹೃದಯದಿ ನೆಲೆಸುವ, ಕಾಡುವ ಭೀತಿಯ ಬಡಿದೋಡಿಸಿ ಕಾಯುವ. ನಿತ್ಯ ನಾವು ಇವನ ಸ್ಮರಿಸಿ ಸುಖವ ನೀಡುವ. ನಿತ್ಯ ನಾವು ಇವನ ಸ್ಮರಿಸಿ ಸುಖವ ನೀಡುವ. ಗವಿಸಿದ್ದೇಶನ ನಾಮ ಧ್ಯಾನವು ಅನುದಿನ ಮಾಡಲು ನಮಗೆ ಸೌಖ್ಯವು. ಗವಿಸಿದ್ದೇಶನ ನಾಮ ಧ್ಯಾನವು ಅನುದಿನ ಮಾಡಲು ನಮಗೆ ಸೌಖ್ಯವು. ಗವಿಸಿದ್ದೇಶನ ನಾಮ ಧ್ಯಾನವು. ಶರಣು ಶ್ರೀ ಗವಿಸಿದ್ದೇಶ, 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 ಶರಣು ಶ್ರೀ ಗವಿಸಿದ್ದೇಶ.
ಬಳವಾಸ ಗವಿಸಿ.
ದಾಸೋಹ ಮಾಡುತ್ತಲೇ ಧರ್ಮವನ್ನು ಉಳಿಸುತ್ತಲೇ ಧರೆಯನ್ನು ಕೈಲಾಸ ಮಾಡ್ಯಾನ. ಶಿವರೂಪಿಯಾಗಿ ಬಂದ ಗವಿಸಿದ್ದೇಶ ಕೊಪ್ಪಳ ಗವಿಯಲಿ ನೆಲೆಸ್ಯಾನ, ಕೊಪ್ಪಳ ಗವಿಯಲಿ ನೆಲೆಸ್ಯಾನ. ದಾಸೋಹ ಮಾಡುತ್ತಲೇ ಧರ್ಮವನ್ನು ಉಳಿಸುತ್ತಲೇ ಧರೆಯನ್ನು ಕೈಲಾಸ ಮಾಡ್ಯಾನ. ಶಿವರೂಪಿಯಾಗಿ ಬಂದ ಗವಿಸಿದ್ದೇಶ ಕೊಪ್ಪಳ ಗವಿಯಲಿ ನೆಲೆಸ್ಯಾನ, ಕೊಪ್ಪಳ ಗವಿಯಲಿ ನೆಲೆಸ್ಯಾನ. ಹಣೆಯಲ್ಲಿ ಧರಿಸ್ಯಾನ ವಿಭೂತಿಯನ್ನು, ಕೊರಳಲ್ಲಿ.
ಹಾಕ್ಯಾನ ರುದ್ರಾಕ್ಷಿಯನ್ನು, ಹಣೆಯಲ್ಲಿ ಧರಿಸ್ಯಾನ ವಿಭೂತಿಯನ್ನು, ಕೊರಳಲ್ಲಿ ಹಾಕ್ಯಾನ ರುದ್ರಾಕ್ಷಿಯನ್ನು. ಭಕ್ತಿಯಲಿ ಬೇಡಲು ವರವನ್ನು ಕೊಡುವನು, ಬಾಳನ್ನು ಬಂಗಾರ ಮಾಡುವನು. ಭಕ್ತಿಯಲಿ ಬೇಡಲು ವರವನ್ನು ಕೊಡುವನು, ಬಾಳನ್ನು ಬಂಗಾರ ಮಾಡುವನು. ಓಂಕಾರನಾದದಲ್ಲಿ ಶಿವಮಂತ್ರದ ಸಾರದಲ್ಲಿ ಸರ್ವರನು ಸಲಹುವ ಶಿವನಾಗಿಹನು. ಓಂಕಾರನಾದದಲ್ಲಿ ಶಿವಮಂತ್ರದ ಸಾರದಲ್ಲಿ ಸರ್ವರನು ಸಲಹುವ ಶಿವನಾಗಿಹನು, ಸರ್ವರನು ಸಲಹುವ ಶಿವನಾಗಿಹನು. ದಾಸೋಹ ಮಾಡುತ್ತಲೇ ಧರ್ಮವನ್ನು ಉಳಿಸುತ್ತಲೇ ಧರೆಯನ್ನು ಕೈಲಾಸ ಮಾಡ್ಯಾನ. ಶಿವರೂಪಿಯಾಗಿ ಬಂದಾಗ ಗವಿಸಿದ್ದೇಶ ಕೊಪ್ಪಳ ಗವಿಯಲಿ ನೆಲೆಸ್ಯಾನ, ಕೊಪ್ಪಳ ಗವಿಯಲಿ ನೆಲೆಸ್ಯಾನ. ಆ ಸೂರ್ಯ ಚಂದ್ರರೇ ಶ್ರೀ ಗುರುವಿನ
Hello, mic testing, hello.
ಅಂತಂದ್ರ ರೋಡ್ನಾಗೆಲ್ಲ ಹಾಕಿದ ರಂಗೋಲಿಗಳನ್ನು ನೋಡಿ ಬಹಳ ಸಂತೋಷ ಆಯ್ತು. ಒಂದ್ ವೇಳೆ ನಾವೇನಾರೆ ಮಾಲಿಂಗ್ಪುರದಿಂದ ಕೊಪ್ಪಳ ತನಕ ಪಾದಯಾತ್ರೆ ಹೋಗ್ತೀವಿ ಅಂತ ಹೇಳಿಬಿಟ್ಟಿವಿ ಅಂದ್ರ ನಮ್ಮ ಮಾಲಿಂಗ್ಪುರದ ಅವುಗಳು ಮಹಾಲಿಂಗಪುರ ಟು ಕೊಪ್ಪಳ ರಂಗೋಲಿನೇ ಹಾಕ್ಬಿಡ್ತಾರೆ. ಹೌದಲ್ಲ?
ಅಂದ್ರ ಈ ಪಾದಯಾತ್ರೆ, ಪ್ರವಚನ, ಸತ್ಸಂಗ ಏನ್ ಮಾಡ್ತಾವ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ನಿಮ್ ಕಣ್ಣು ಮುಂದೆ. ಅಂದ್ರ ಅವ ಏನಂತಾನ, ಏ ನಮಗೇನು ಗೊತ್ತ್ರಿ, ಮಾಲಕರಿಗೆ ಗೊತ್ತು. ಆಶ್ಚರ್ಯ ಅಂದ್ರ ಟ್ರ್ಯಾಕ್ಟರ್ ಕೀಲಿ ಅವನ ಕೈಯಾಗ ಐತಿ, ಆದ್ರ ಅವ ಏನಂತಾನ, ನಮಗ್ ಗೊತ್ತಿಲ್ರಿ, ಮಾಲಕರಿಗೆ ಗೊತ್ತು. ಅಂದ್ರ ಅವನಿಗೇನು ಗೊತ್ತದ ಅಂದ್ರ ಟ್ರ್ಯಾಕ್ಟರ್ ಕೀಲಿ ನನ್ನ ಕೈಯಾಗಿರ್ಬೋದು, ಆದ್ರೆ ಇದಕ್ಕೆ ಮಾಲಕ ನಾ ಅಲ್ಲ ಅನ್ನೋದು ಗೊತ್ತದ. ಹಂಗ ಹೊಲ ಮನಿ ಸಂಸಾರ ನೀವು ನಡೆಸ್ತಿರ್ಬೇಕು, ಮಠ ಮಾನ್ಯ ಶಿಕ್ಷಣ ಸಂಸ್ಥೆಗಳನ್ನ ನಾವು ನಡೆಸ್ತಿರ್ಬೇಕು. ಆದ್ರೆ ನಮ್ ತಲೆಯಾಗ ಏನಿರ್ಬೇಕಂದ್ರೆ ಇದಕ್ಕೆ ನಾ ಮಾಲಕಲ್ಲ ಅನ್ನುವ ಸತ್ಯ ತಲೆಯಾಗಿರ್ಬೇಕು. ಯಾಕಂದ್ರ ದೇವನ ಮನೆ ಇದು ಈ ಜಗವಲ್ಲ, ದೇವ ಕಟ್ಟಿದ ಮನೆ ಈ ಜಗ. ಹಂಗಾದ್ರೆ ನಾವ್ ಯಾರಿಲ್ಲಿ? ಬಾಡಿಗೆದಾರರು ನಾವುಗಳೆಲ್ಲ. ಸುಮ್ಮನೆ ಬಾಡಿಗೆ ಇರಕ್ ಬಂದವ್ರು ನಾವು 3 ದಿನ. ನಕ್ಕೋಂತ ಹೇಳ್ಬೇಕು ಮನುಷ್ಯ. ಯಾಕಂದ್ರೆ ನಾವಿರೋದು ಈ ದೇವನ ಜಗತ್ತಿನೊಳಗೆ, ಅದಕ್ಕೆ ನಕ್ಕೋಂತ ಬದುಕೋದು. ಅತಿ ಸಸ್ಯ ಇರ್ಬೇಕು. ಎಷ್ಟು ಜೀವ ಜೀವ ಅದ. ಸಸಿ ಗೆಳತಿಯರಿಗೆ ಸಿಟ್ಟು ಬಂತ ನಮ್ಮೆದ್ರ ರಗಡ್ಸಲ.